ಈ ಮನುಷ್ಯಾಗ ಆಸೆ ಅನ್ನೋದು ಭಾಳ ಕೆಟ್ಟ. ಎಲ್ಲರೂ ಆಸೆ ಬಿಡಬೇಕಂತ ಹೇಳ್ತಾರೋ, ಆದ್ರೆ ಬಿಡಬೇಕಂತ ಹೇಳೋರನ್ನ ಭಾಳಷ್ಟು ಆಸೆ ಪಡ್ತಾರೋ ಅನ್ನೋದನ್ನು ಒಂದು ವಿಚಿತ್ರ. ಯೂಟ್ಯೂಬ್ದೊಳಗೆ ಒಬ್ಬರು ಒಂದು ಕತೆ ಹೇಳಿದರು. ಒಬ್ಬ ಸನ್ಯಾಸಿಯ ಕತೆ ಅದು. ಸನ್ಯಾಸ ಸ್ವೀಕಾರ ಮಾಡುತ್ತಾರಂದ್ರೆ ಅವರು ಎಲ್ಲವನ್ನ ತ್ಯಾಗ ಮಾಡಿ ಸನ್ಯಾಸಿಯಾಗಿರ್ತಾರೆ. ಅವ್ರಿಗೆ ಯಾವುದೇ ಆಸೆ ಆಕಾಂಕ್ಷೆ ಇರುವುದಿಲ್ಲ. ಆದ್ರೆ ಇತ್ತಿತ್ತಲಾಗ ಸನ್ಯಾಸನೂ ಸಹಿತ ಅದೊಂದು ವ್ಯಾಪಾರ ಆಗಿ ಪರಿವರ್ತನೆ ಆಗಕತ್ತಿದ್ದು ನೋಡಿದ್ರೆ ಅದು ನಮ್ಮ ದುರ್ದೈವದ ಸಂಗತಿ ಅಂತ ಹೇಳಬಹುದು. ಒಬ್ಬರು ಸ್ವಾಮಿಗಳಿದ್ರು. ಒಬ್ಬ ಭಕ್ತನ ಮನೆಗೆ ಪ್ರತಿ ವರ್ಷ ಬರ್ತಿದ್ರು. ಅವ್ರು ಬಂದಾಗ ಆ ಭಕ್ತ ಪಾದ ಪೂಜೆ ಮಾಡ್ತಿದ್ದ. ಒಂದು ಒಂದು ಕ್ವಿಂಟಲ್ ಬೆಲ್ಲ ಒಂದು ಸಾವಿರ ರೂಪಾಯಿ ಕೊಡ್ತಿದ್ದ. ಹಿಂಗೆ ಪ್ರತಿ ವರ್ಷನೂ ಆ ಟೈಮ್ಗೆ ಬರೋರು, ಯುಗಾದಿ ದಿವಸ ಬರೋರು, ಪಾದ ಪೂಜೆ ಮಾಡಿಸ್ಕೊಳ್ಳೋರು, ಒಂದು ಕ್ವಿಂಟಲ್ ಬೆಲ್ಲ ಒಂದು ಸಾವಿರ ರೂಪಾಯಿ ತಗೊಳ್ಳೋರು, ಹೋಗೋರು. ಹಿಂಗೆ ಮಾಡ್ತಿದ್ದು. ಏನೋ ಅನಾನುಕೂಲ ಆಗಿ ಆ ಭಕ್ತಗೆ ಬಡತನ ಬಂತು, ವ್ಯಾಪಾರದಾಗ ಲಾಸ್ ಆತು. ಮಂದಿ ಕಡೆ ಸಾಲ ಮಾಡಿದ. ಸಾಲದ ಹೊರೆ ಹೆಚ್ಚಾಗಿ ಕಡಿಕ ಅವ್ರಿವ್ರ ಕಡೆ ಅನಿಸ್ಕೊಳ್ಳೋದು ಬೇಡ ಅಂತೇಳಿ ಊರು ಬಿಟ್ಟ, ಹೆಂಡ್ರನ ಮಕ್ಕಳನ್ನ ಕರ್ಕೊಂಡ ಊರು ಬಿಟ್ಟ ಬ್ಯಾರೆ ಕಡೆ ಹೋಗಿಬಿಟ್ಟ. ಬ್ಯಾರೆ ಕಡೆ ಹೋದ, ಒಂದು ಹತ್ತು ವರ್ಷ ಕಣ್ಮರಿ ಆದ. ಮುಂದೆ ಇಲ್ಲಿ ಎಲ್ಲರೂ ಮರ್ತ ಬಿಟ್ರು. ಅಲ್ಲಿ ಏನೋ ಉಪಜೀವನ ನಡೆಸ್ಕೊಂತ ಇದ್ದ. ಮುಂದಲ್ಲಿ ಹತ್ತು ವರ್ಷ ಆದ್ಮೇಲೆ ಏನೋ ಒಂದು ಸಂಸಾರಿಕ ತಾಪತ್ರಯಗಳಂದ್ಮೇಲೆ ಎಲ್ಲ ಇರುವ ನೋಡ್ರಿ, ಅನಾರೋಗ್ಯ ಆಯ್ತು ಅಥವಾ ಇನ್ಯಾವುದೋ ಸಂಸಾರದ ತಾಪತ್ರಯ ಬಂದು ತೊಂದರೆ ಆಕಿತ್ತು. ಇನ್ನು ಏನು ಮಾಡೋದು ಅಂತಂದು ಅಲ್ಲೇ ಒಬ್ರ ದೇವ್ರ ಕೇಳೋರು ಇರ್ತಾರೆ, ದೇವ್ರ ಹೇಳೋರು ಇರ್ತಾರೆ ನೋಡ್ರಿ, ಅವ್ರಂತೆ ಹೋಗಿ ದೇವ್ರ ಕೇಳಿದ, ಏನ್ರಿ ನಮಗೆ ಭಾಳ ಕಾಡಾಟತೈತಿ, ಏನು ಮಾಡ್ಬೇಕು ನೋಡ್ರಿ. ಅವರು ಅತ್ತ ದಕ್ಷಿಣ ಅಂತೇಳಿ ದಕ್ಷಿಣ ತಗೊಂಡು ಹೇಳಿದರು, ನೀವು ಮೊದಲೇ ನಡೆದ ಯಾವುದೋ ಒಂದು ದೇವರಿಗೆ ನಡ್ಕೋತಿದ್ರಿ, ಎಲ್ಲೋ ಒಂದು ಸೇವಾ ಮಾಡ್ತಿದ್ರಿ, ಅದನ್ನು ಬಿಟ್ಟರಿ, ಆ ಕಾರಣಕ್ಕೆ ಇದು ನಿಮಗಿಂತ ದುರ್ಗತಿ ಬಂದೈತಿ, ನೀವು ಅದನ್ನು ಪೂರೈಸಿದ್ರೆ ಸರಿ ಆಕತಿ ಅಂತ ಹೇಳಿದರು.
ಸಾಮಾನ್ಯವಾಗಿ ತಿಳ್ಕೊಂಡ್ಬಿಡ್ತಾರ ಅವ್ರು. ಯಾಕಂದ್ರೆ ಊರು ಬಿಟ್ಟು ಹತ್ತು ವರ್ಷ ಆಗಿ ಇಲ್ಲಿ ಬಂದಾರಂದ್ರೆ ಹತ್ತು ವರ್ಷದಿಂದ ಅಲ್ಲಿ ಏನಾರೇ ದೇವ್ರ ದಿಂಡ್ರ ಏನು ನೋಡ್ಕೊತಿರ್ತಾರ ಅನ್ನೋದೊಂದು ಸಾಮಾನ್ಯವಾದ ನಂಬಿಕೆನ. ಆ ನಂಬಿಕೆ ಮೇಲೆ ಅಂದಾಜು ಮೇಲೆ ಅವ ಹೇಳಿದ. ಆಗ ಇವಾಗ ಫ್ಲ್ಯಾಶ್ ಆಯ್ತು, ಹೌದು ನಾವು ಹತ್ತು ವರ್ಷದ ಹಿಂದಲ್ಲಿ ಪ್ರತಿ ವರ್ಷವೂ ಒಬ್ಬ ಸ್ವಾಮಿಗಳನ್ನ ಕರೆಸಿದ್ವಿ ಮನೆಗೆ, ಅವ್ರು ಬರ್ತಿದ್ರು, ಪಾದಪೂಜೆ ಮಾಡ್ತಿದ್ವು, ಒಂದು ಕ್ವಿಂಟಲ್ ಬೆಲ್ಲ ಕೊಡ್ತಿದ್ವು, ಹತ್ತು ಸಾವಿರ ರೂಪಾಯಿ ಕೊಡ್ತಿದ್ವು. ಹತ್ತು ವರ್ಷ ಆತು ನಾವು ಏನೂ ಕೊಟ್ಟಿಲ್ರಿ ಅಂತಂದ. ಇವ ದೇವ್ರ ಹಾ ನೋಡು ನಾ ಹೇಳಿದ್ನಲ್ಲೋ ಅದಕ್ಕೆ ಹಿಂಗಾಗೈತಿ ಅಂತ ಆತ್ರಿ ಅಂಥೇಳಿ ಮುಂದೆ ಮತ್ತಟ್ಟ ಹಂಗೇನು ಅನುಕೂಲ ಭಾಳ ಅನುಕೂಲ ಅಷ್ಟೇನಾಗಿದ್ದಿಲ್ಲ, ಇದ್ದಿದ್ರಾಗ ಒಂದು ಸ್ವಲ್ಪ ಪಾಡಾಗಿದ್ದ, ಸಾಲ ಪಾಲ ಮುಟ್ಟಿಸ್ಕೊಂಡ ನಾಲ್ಕು ಮಂದಿಯಾಗ ತಿರುಗಾಡೋಂಗಾಗಿದ್ದ. ಮತ್ತಿನ್ನು ಊರಿಗೆ ಬರಬೇಕು ಅಂಥೇಳಿ ಊರಿಗೆ ಬಂದ. ಬರೋಕ್ಕಿಂತ ಮೊದಲು ಮತ್ತು ಸಾಲನ ಮಾಡಿದ, ಒಂದು ನಾಲ್ಕೈದು ಸಾವಿರ ರೂಪಾಯಿ ಸಾಲ ಇಸ್ಕೊಂಬಂದ. ಒಂದು ನಾಲ್ಕು ಸಾವಿರ ರೂಪಾಯಿ ಎದಕ್ಕಾರೆ ಖರ್ಚಿಗೆ ಆಗಬೇಕು, ಪಾದ ಪೂಜೆ ಅದು ಇದು ಮನೆ ಖರ್ಚ ಅಂತೇಳಿ. ಹಳ್ಳಿ ಬ್ಯಾ ಪ್ಯಾಟಿ ಊರಿಗೆ ಹೋಗಿದ್ದ, ಪ್ಯಾಟಿಯಿಂದ ಹಳ್ಳಿ ಮನೆಗೆ ಬರ್ಬೇಕಲ್ಲ, ಮತ್ತೆ ಹೆಂಡ್ತಿನ ಮಗನ್ನ ಸೊಸಿನ ಎಲ್ಲಾರನ್ನ ಕರ್ಕೊಂಡು ಬಂದ. ಬಂದ ಮತ್ತು ಹೋಗಿ ಸ್ವಾಮಿಗಳಿಗೆ ಹೋಗಿ ಭೇಟಿಯಾದ. ಭೇಟಿಯಾಗಿ ನಮಸ್ಕಾರ ಮಾಡಿ ಆಶೀರ್ವಾದ ತೊಗೊಂಡ, ಇಲ್ರಿ ಅಪ್ಪಾರ, ಮತ್ತು ನಮ್ಮ ಮನ್ಯಾಗ ಪ್ರತಿ ವರ್ಷನೂ ನಾವು ಪಾದ ಪೂಜೆ ಮಾಡ್ತಿದ್ದೆವು, ಈಗ ಹತ್ತು ವರ್ಷ ಆತು ನಾವು ಬೇರೆ ಕಡೆ ಹೋಗಿದ್ರಿಂದ ನಿಮ್ಮ ಪಾದ ಪೂಜೆ ಮಾಡಾಕ ನಮಗಾಗಿಲ್ಲ, ಆ ಕಾರಣಕ್ಕೆ ದಯಮಾಡಿ ನೀವು ಬರಬೇಕು, ದೇವರೇ ಹೇಳೋರು ಹಿಂಗೆ ಹೇಳಿದ್ರು ನಿಮ್ದ ಕಾಟ ಐತಿ ಅಂತ ಹೇಳಿದ್ರು, ದಯಮಾಡಿ ಕಾಡಬೇಡ್ರಿ ಅಂತಂದ. ಅನ್ನಂತಲೇ ಸ್ವಾಮಿಗಳು, ಹಾ ಮತ್ತೆ ಕಾಡೋರ ನಾವು, ನಮಗೆ ಏನು ಕುಡಿದು ಕೊಡಬೇಕು ಅಂತಂದು. ಇಲ್ರಿ ಅಪ್ಪ ಬರ್ರಿ ಅಂತ ಭಾಳ ಬೇಡ್ಕೊಂಡ. ಆ ಥರ ಬರ್ತೀವಿ ಅಂತಂದ್ರು. ನಿಗದಿತ ದಿವಸ ಬಂತು. ಪಾದ ಪೂಜೆಗೆ ಸ್ವಾಮಿಗಳನ್ನ ಕರೆದ, ಬಂದರು. ಮತ್ತು ಉಳಿದ ಭಕ್ತರು ಬಂದರು. ಅವ್ರಿಗೆ ಅటు ಪ್ರಸಾದ ವ್ಯವಸ್ಥೆ ಮಾಡಿದ, ಎಲ್ಲ ಮಾಡಿದ್ವಿ. ಭಕ್ತ ಮಾಡಿದ ಅಡಿಗೆ ಮಾಡಿ ಸ್ವಾಮಿಗಳಿಗೆ ಪಾದಪೂಜೆ ಮುಂತು ಮುಗೀತು. ಸ್ವಾಮಿಗಳಿಗೆ ಪ್ರಸಾದ ಕುಂಡ್ರಿ ಅಂತ ಹೇಳಿದ. ಪ್ರಸಾದ ಮುಗಿದ ಮೇಲೆ ಅವ್ರ ದಕ್ಷಿಣ ಒಂದು ಸಾವಿರ ರೂಪಾಯಿ ಕೊಡಬೇಕು, ಒಂದು ಕ್ವಿಂಟಲ್ ಬೆಲ್ಲ ಕೊಡಬೇಕು. ಈ ಪ್ರಕಾರ ಅವನು ಸಜ್ಜನಾಗಿದ್ದ. ಸ್ವಾಮಿಗಳು ಹೇಳಿದ್ರು, ಆತ್ಪ ಇವತ್ತು ಪಾದಪೂಜೆ ಮಾಡಾಕ್ತಿದಿ, ಈಗ ಎಷ್ಟು ವರ್ಷ ಬಿಟ್ಟಿದಿ ಅಂತ ಕೇಳಿದ್ರು. ಹತ್ತು ವರ್ಷ ಆಗಿತ್ರಪ್ಪ, ಅನಾನುಕೂಲ ಆಗಿ ಬಿಟ್ಟಿದ್ನಿ. ಅಲ್ಲೋ ಇವತ್ತು ಪಾದಪೂಜೆ ಮಾಡಾಕ್ತಿ ಅಂದ್ರೆ ಈಗ ಹತ್ತು ವರ್ಷದ ಎಲ್ಲ ನಾನು ಕೊಡ್ಬೇಕು ಅಂದ್ರೆ ನಾ ಪ್ರಸಾದ ಸ್ವೀಕಾರ ಮಾಡವು. ಅವಾಗ ದಿಗಲ ಬಡಿತು, ಅಪ್ಪ ಹಂಗೆ ಮಾಡಬೇಡ್ರಿ, ಅಡಚಣೆ ಐತಿ. ಏ ಏ ಇಲ್ಲ, ನೇಮ್ ಅಂದ್ರೆ ನೇಮನ, ನಾವು ಏನು ನೇಮ್ ಹಾಕಿದೀವಪ್ಪ ಭಕ್ತರಿಗೆ ನೀವು ಕೊಡಬೇಕು. ಯಾಕ್ರಪ್ಪ ಅಂತ ಉಳಿದ ಭಕ್ತರಿಗೆ ಕೇಳಿದ್ರು. ಹೌದ್ರಿಪ್ಪ ಹೌದ್ರಿಯಪ್ಪ ಅಂತಂದ್ರು. ಹಿಂಬಾಲಕರು ಇರತ್ತಾರ ಅವರು ಅಂತರು. ಅಂದ್ಕೂಡ್ಲೆ ಇಲ್ಲ ನೀ ಕೊಡಬೇಕು, ಈ ದಿಗಿಲು ಬಡಿತಾವ, ಇಲ್ರಿಪ್ಪ ಪ್ರಸಾದ ಮಾಡ್ರಿ, ಹಂಗೆ ಮಾಡಬೇಡ್ರಿ ಅನ್ನಕಂತ. ಏ ಇಲ್ಲ, ಹತ್ತು ವರ್ಷದ ಹತ್ತು ಕ್ವಿಂಟಲ್ ಬೆಲ್ಲ ಹತ್ತು ಸಾವಿರ ರೂಪಾಯಿ ಕೊಟ್ರೆ ನಾ ಪ್ರಸಾದ ಮಾಡವ. ಅವ್ನು ಕೈಕಾಲು ಹಿಡ್ಕೋತ ನಾವು ಬೇಕಾದಂದ್ರು ಆ ಸ್ವಾಮಿಗಳು ಕೇಳಲಿಲ್ಲ ಕೇಳಲಿಲ್ಲ. ಕಡಿಕೆ ಗಲಾಟೆ ಯಾಕಂತೇಳಿ ಅವ್ರ ಸೊಸಿ ಬಂದರು. ಏನ್ರಿ ಏನ್ರಿ ಬಾಯಿ ಏನ್ರಿ ಬಾಯಿ ಅಂತೇಳಿ ಬಂದರು. ಬಂದು ಸ್ವಾಮಿಗಳಿಗೆ ಕೇಳಿದ್ಲಕ್ಕೆ, ಗುರುಗಳ ಏನ್ರಿಪ್ಪ ಅಂತ ಒಂದಿಟ್ಟು ಕಲ್ತಾಕಿದ್ಲಕ್ಕೆ ಸೊಸಿ. ಅವ್ರು ಹೇಳಿದ್ರು, ಏನಿಲ್ವಾ, ಮತ್ತು ನಿಮ್ಮ ಮಾವ ಪ್ರತಿ ವರ್ಷ ನಮಗೆ ಒಂದು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಬೆಲ್ಲ ಕೊಡ್ತಿದ್ದ, ಪಾದ ಪೂಜೆ ಮಾಡಿ ಹೋಗೋ ಮುಂದೆ ಕಾಣಿಕೆ ಕೊಡ್ತಿದ್ದ. ಮತ್ತು ಈಗ ಹತ್ತು ವರ್ಷ ಹತ್ತು ಕೊಟ್ಟಿಲ್ಲ ಅಂದ್ರೆ ಹತ್ತು ಕ್ವಿಂಟಲ್ ಬೆಲ್ಲ ಮತ್ತು ಹತ್ತು ಸಾವಿರ ರೂಪಾಯಿ ಕೊಡಬೇಕು ಅಂತ ಆಕೆ ಹೇಳಿದ್ಲು. ಹೇ, ಇಷ್ಟ ಅಲ್ಲನ್ರಿ ಗುರುಗಳಂದ್ರು. ಅವ್ನು ಗಾಬರಿ ಆದ, ಸ್ವಾಮಿಗಳು ಗಾಬರಿ ಆದ್ರು, ಈ ಮಗ ರೊಕ್ಕ ಇಟ್ಟಾನು ಹೆಂಗೆ ಮಾಡ್ತಾನ ನೋಡತ್ತಂದ. ಮುಂದೆ ಅವ ಮಾವನು ಗಾಬರಿ ಆದ, ಹಿಂಗ್ಯಾಕೆ ಅನ್ನಾಕತ್ತಿ ಅಡಿಕೆ ಅಂತಂದ. ಆಕಿ ಹೇಳಿದ್ಲೆ, ಗುರುಗಳ ನೀವು ಕಾಳಜಿ ಮಾಡಬೇಡ್ರಿ, ಇಲ್ಲೇ ಮಾಣೆಪುರದಾಗ ನನ್ನ ತವ್ರ ಮನೆ ಇಲ್ಲೇ ಮಾಣೆಪುರ ಐತಿ, ಮಾಣೆಪುರದಾಗ ನಮ್ಮ ತವ್ರ ಮನೆಯವರು ಭಾಳ ಶ್ರೀಮಂತರದಾರ, ನೀವು ಊಟ ಮಾಡಿ ಏಳುದ್ರಾಗ ನಾ ವ್ಯವಸ್ಥೆ ಮಾಡ್ತೇನೆ. ಹತ್ತು ವರ್ಷ ಹೌದಲ್ರಿ, ಹತ್ತು ಕ್ವಿಂಟಲ್ ಬೆಲ್ಲ ಹತ್ತು ಸಾವಿರ ರೂಪಾಯಿ, ಮತ್ತು ಇದಕ್ಕೆ ಬಡ್ಡಿನೂ ಸೇರಿಸಿ ಕೊಡ್ತೇನೆ ರೀ, ಹನ್ನೆರಡು ಕ್ವಿಂಟಲ್ ಬೆಲ್ಲ ಕೊಡ್ತೇನು, ಹನ್ನೆರಡು ಸಾವಿರ ರೂಪಾಯಿ ಕೊಡ್ತೇನು ಅಂತಂದ್ಲಕ್ಕಿ ತಕ್ಷಣ. ಸ್ವಾಮಿಗಳು, ಹೇ ನೋಡು ಭಕ್ತರಂದ್ರೆ ಹೆಂಗಿರ್ಬೇಕು ನೋಡುವ, ನೀ ಮಹಾಲಕ್ಷ್ಮಿ ನೋಡುವ, ನೀ ಖರೆ ಅಂದ್ರೆ ನಿನ್ನಿಂದ ನೋಡುವ ನಿಮ್ಮ ಮನ್ಯಾಗ ಲಕ್ಷ್ಮಿ, ಹೇ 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 ನೀ ಮಹಾಲಕ್ಷ್ಮಿ ನೋಡುವ ಅಂಥೇಳಿ ಸ್ವಾಮಿಗಳು ಹುರುಪಾಗಿ ಅನ್ನಕತ್ರು. ಅಂದ ಆ ತಾಟ್ ಹಚ್ಚುವ ನಾ ಪ್ರಸಾದ ಮಾಡ್ತನು ಅಂತಂದ್ರು. ಆಕಿ ಹೇಳಿದ್ಲು, ಆತ್ರಿ ಗುರುಗಳ ನಾ ತಾಟ್ ಹಚ್ತನು, ಆದ್ರೆ ಒಂದ ಒಂದು ವಿನಂತಿ ರೀ ಅಂದ್ರು. ಏನುವ ಅಂತ. ನೀವು ಬರೆದು ಬಿಟ್ಟ ಎಂಟು ವರ್ಷ ಆತ್ರಿ ಅಂತ ಕೇಳಿದ್ಲಿ. ಮತ್ತೆ ಹತ್ತು ವರ್ಷ ಹತ್ತು ವರ್ಷ ಅಂದ್ರೆ ನಾನು ಹತ್ತು ವರ್ಷದ ಹಿಂದೆ ಸ್ವಾಮಿ ಗುರುಗಳು ಏನೇನು ತಿಂತಿದ್ರು, ಎಷ್ಟು ಊಟ ಮಾಡ್ತಿದ್ರು ಅಂಥೇಳಿ ನಮ್ಮ ಅತ್ತಿನ ಕೇಳಿ ತಿಳ್ಕೊಂಡನ್ರಿ. ಆಗ ನೀವು ಬಂದಾಗ ಊಟಕ್ಕೆ ಕೂತಾಗ ನಾಲ್ಕು ನಾಲ್ಕು ಹೋಳ್ಗೆ ತಿಂತಿದ್ರಂತ, ಮತ್ತು ಒಂದಿಟ್ಟು ಅನ್ನ ಸಾರ ತಿಂತಿದ್ರಂತ, ಮತ್ತು ಹಂಗೆ ನಾಲ್ಕು ಹೋಳಿಗೆ ಅಂದ್ರೆ ಹತ್ತು ವರ್ಷದ್ದು ನಲ್ವತ್ತು ಹೋಳಿಗೆ ಆತ್ರಿ. ಮತ್ತು ಬಡ್ಡಿ ಬಡ್ಡಿ ಎರಡು ನಾ ಬಡ್ಡಿ ಎಂಟು ಹೋಳಿಗೆ ರೀ, ನಲ್ವತ್ತೆಂಟು ಹೋಳಿಗೆ ತಿನ್ಬೇಕ್ರಿ. ಮತ್ತು ಒಂದು ಎರಡು ಬುಟ್ಟಿ ಅನ್ನ ಆಕತ್ರಿ ಆಗಿನ ಪ್ರ ಪ್ರಕಾರ ಹತ್ತು ಪಟ್ಟು ಅಂದ್ರೆ ಹತ್ತು ಹನ್ನೆರಡು ಪಟ್ಟು ಅಂದ್ರೆ ಎರಡು ಬುಟ್ಟಿ ಅನ್ನ ತಿನ್ಬೇಕ್ರಿ, ಒಂದು ಬಕೆಟ ಸಾರು ತಿನ್ಬೇಕ್ರಿ. ಇಷ್ಟು ಮಾತ್ರ ನೀವು ದಪ್ ತಪ್ಪಲಾರ್ದ ತೊಗೊಂಡು ನಮ್ಗೆ ಆಶೀರ್ವಾದ ಮಾಡ್ಬೇಕ್ರಿ ಅಂತಂದ್ಲೆ.
ಈ ಸ್ವಾಮಿಗಳಿಗೆ ದಿಕ್ಕ ತಪ್ಪಿತು. ನವರಂದ್ರ ಎಲ್ಲ ಉರಿಯಾಕತ್ತು, ಭಗ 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 ಭಗ. ಏ ಇದೇನು ಬತ್ತು ಮಾರಾಯ ಅಂತಂದ. ಹೇ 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 ಹಂಗೆ ಆಕತ್ತಿವ, ಹಂಗೆ ಆಕತಿ ಅಂದ. ಏ ಹೇ ಅದೇನಿಲ್ರಿ, ಹತ್ತು ವರ್ಷದ ಕರಾರ್ ಅಂದ್ರ ಕರಾರ ರೀ, ಕರಾರ್ ಅಂದ್ರ ಕರಾರ್ ರೀ, ನೀವು ಪ್ರಸಾದ ತಗೊಳಕ ಬೇಕ್ರಿ, ನಾವು ಕೊಡಾಕ ಬೇಕ್ರಿ ಅಂತಂದ. ದಿಕ್ಕ ತಪ್ಪಿ ಸ್ವಾಮಿಗಳಿಗೆ, ಯವ್ವ ತಪ್ಪಾತು ತಾಯಿ, ನೀ ನನ್ನ ಕಣ್ಣು ತೆರೆಸಿದಿ, ನೀ ಎಟ್ಟು ಕೊಡ್ತಿ ಅಟ್ಟ ಕೊಡವ್ವ ಅಂತಂದ. ಹಂಗಟ್ ಹಿಂಗಟ್ ಮಾಡಿ ಪ್ರಸಾದ ಮಾಡಿದ್ರು ಸ್ವಾಮಿಗಳು. ಆಮೇಲೆ ಒಂದು ಕ್ವಿಂಟಲ್ ಬೆಲ್ಲ, ನಿನ್ನ ಋಣ ಬ್ಯಾಡಪ್ಪ ಸ್ವಾಮಿ ಅಂಥೇಳಿ ಒಂದು ಕ್ವಿಂಟಲ್ ಬೆಲ್ಲ ಒಂದು ಸಾವಿರ ರೂಪಾಯಿ ಕೊಟ್ಟ. ಕಾಲ ಬಿದ್ದ ಕೈ ಮುಗಿದ್ರು. ಅವು ಇವ್ರ ಮನೆ ಕಡೆ ನೋಡಿ ಕೈ ಮುಗಿದ ಅವು ಹೋದ. ಇನ್ನು ಮುಂದಿನ ವರ್ಷ ಕರೆದ್ರೆ ಬರಬೇಕು, ಇಲ್ಲ ಅಂತಂದ್ರೆ ಬರಬಾರ್ದು ಅನ್ಕೋತ ಹೋಗಿಬಿಟ್ಟು. ನೋಡ್ರಿ, ಎಲ್ಲವನ್ನ ತ್ಯಾಗ ಮಾಡಿದಂಥ ಸನ್ಯಾಸಿಗಳು ಸಹಿತ ಇಂಥ ಆಸೆ ಇರ್ತೈತಿ. ಆಸೆ ಇರಬೇಕು, ಆದ್ರೆ ದುರಾಸೆ ಇರಬಾರ್ದು ಅನ್ನೋದ ಈ ಕಥೆಯ ಉದ್ದೇಶ. ಕತೆ ಮೆಚ್ಚುಗೆ ಆದ್ರೆ ಒಂದು ಲೈಕ್ ಕೊಡ್ರಿ. ಹಂಗೆ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ಸಬ್ಸ್ಕ್ರೈಬ್ ಆಗ್ರಿ. ಇಂಥ ಹಾಸ್ಯ ನೀತಿ ಕಥೆಗಳನ್ನು ತಮ್ಮ ಮುಂದೆ ಅವಾಗ ಅವಾಗ ಹೇಳ್ತಿರ್ತೀನಿ. ದಯಮಾಡಿ ನಿಮ್ಮ ಪ್ರೋತ್ಸಾಹ ಇರಲಿ ಅಂಥೇಳಿ ನಿಮಗೆ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ. ನಮಸ್ಕಾರ.